ಎಲ್ಲರಿಗೂ ನಮಸ್ಕಾರ. Welcome to Kannada World TV channel. ಅಗ್ರಸ್ಥಾನದಲ್ಲಿ ಸೀರಿಯಲ್ ಬುಡ ಅಲ್ಲಾಡಿಸಿದ ಆ ಧಾರಾವಾಹಿ, ಟಿಆರ್‌ಪಿಯಲ್ಲಿ ಸೀತಾರಾಮರಿಗೂ ಬಹುಪರಾಕ್. ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪಕ್ಕದ ಬೆಲ್ ಐಕನ್ನ ಪ್ರೆಸ್ ಮಾಡೋದು ಮರಿಬೇಡಿ. please subscribe ಆಗಿ ಅಂತ ಹೇಳ್ತಾ ಇವತ್ತಿನ ಯಾವ ಯಾವ ಸೀರಿಯಲ್ ಯಾವ ಯಾವ ಸ್ಥಾನದಲ್ಲಿದೆ ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಈ ವಾರದ ಕನ್ನಡ ಸಿನಿಮಾ, ಸಾರಿ, ಕನ್ನಡ ಕಿರುತೆರೆಯಲ್ಲಿ ಹೊಸ ಹೊಸ ಸೀರಿಯಲ್ಗಳು ಬರ್ತಾ ಇದೆ. ಅದೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಹೊಸ ಹೊಸ ಸೀರಿಯಲ್ ಬರ್ತಿರುತ್ತೆ, ಹಳೆ ಹಳೆ ಸೀರಿಯಲ್ ಮುಗಿತಾ ಇರುತ್ತೆ. ಯಾವ ಸೀರಿಯಲ್ ಬರಲಿ, ಯಾವ ಸೀರಿಯಲ್ ಬರದೇ ಇರಲಿ, ಜನರು ಮಾತ್ರ ನೋಡೋದು ಬಿಡಲ್ಲ. ಟಿಆರ್‌ಪಿ ಹೆಚ್ಚಳ ಆಗ್ತಾನೇ ಇರುತ್ತೆ. ಹಳೇ ಟಿಆರ್‌ಪಿಗೆ ಮತ್ತು ಈ ಟಿಆರ್‌ಪಿ ಲೆಕ್ಕಾಚಾರ ಹಾಕಿ ಇವತ್ತು ಯಾವ ಸೀರಿಯಲ್ ಮೊದಲ ಸ್ಥಾನ ಇದೆ ಅಂದರೆ ಜುಲೈ ಮೂರನೇ ವಾರದಲ್ಲಿ ಯಾವ ಸ್ಥಾನ ಅಗ್ರಸ್ಥಾನದಲ್ಲಿದೆ ಅನ್ನೋದು ತಿಳ್ಕೊಳ್ಳೋಣ. ಪುಟ್ಟಕ್ಕನ ಮಕ್ಕಳು, ಉಮಾಶ್ರೀ ಮತ್ತು ಮಂಜುನಾಥ್ ಧನುಷ್ ಅಭಿನಯದ ಪುಟ್ಟಕ್ಕನ ಮಕ್ಕಳ ಸೀರಿಯಲ್ ಮೂಡಿ ಬರುತ್ತದೆ ಅನ್ನೋ ಎಲ್ಲರಿಗೂ ಗೊತ್ತು. ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಮೊದಲ ಸ್ಥಾನ ಗಿಟ್ಟಿಸ್ಕೊಂಡಿದೆ. ಇವಾಗ ಫಸ್ಟ್ ಆಗ ಬಂಗಾರಮ್ಮನ ಮಗಳು ಸಿಂಗಾರಮ್ಮ ಆಗಮನ ಆಗಿದೆ. ನೆಂಟರಿಗೆಲ್ಲ ಕುತೂಹಲ ಮೂಡ್ತಾ ಇದೆ ಯಾವ ರೀತಿ ಇರ್ಬೋದು ಅಂತ. ಸಿಂಗಾರಮ್ಮನ ಕ್ಯಾರೆಕ್ಟರ್ನ ಸ್ವಲ್ಪ ಇಂಪ್ರೂವ್ ಮಾಡಬೇಕು ಅಂತ ನನಗನ್ಸುತ್ತೆ. ಮತ್ತು ಸಹನಾ ಎಲ್ಲಿದ್ದಾಳೆ, ಅವಳ ಯೂಟ್ಯೂಬ್ ಮುಖಾಂತರ ಗೊತ್ತಾಗ್ತದೋ ಅಥವಾ ಯಾವ ರೀತಿ ಅವಳು ಗೊತ್ತಾಗಬಹುದು ಅನ್ನೋ ಕುತೂಹಲನೂ ಕೂಡ ಎಲ್ಲರಿಗೂ ಇದ್ದೇ ಇದೆ. ಸೊ ಆದ್ದರಿಂದ ಪುಟ್ಟಕ್ಕನ ಮಕ್ಕಳು ಮೊದಲ ಸ್ಥಾನ ಗಿಟ್ಟಿಸ್ಕೊಂಡಿದೆ. ಬಟ್ ಇನ್ನು ಸಹನಾ ಸದ್ಯಕ್ಕಂತೂ ಗೊತ್ತಾಗಲ್ಲ ಸಹನಾ ಬಗ್ಗೆ ಮತ್ತು ಸಿಂಗಾರಮ್ಮನ ಬಗ್ಗೆ. ಸಿಂಗಾರಮ್ಮ ಒಳ್ಳೇದಾಗಬೇಕು, ಇಲ್ಲಾಂದರೆ ಪೊಲೀಸ್ಗೆ ಇಟ್ಕೊಡ್ಬೇಕು, ಬಂಗಾರಮ್ಮ ಬಿಡಿಸ್ಕೊಡ್ಬೇಕು. ಇನ್ನೂ ತುಂಬ ಸೀರಿಯಲ್ ಇದನ್ನ ಇಟ್ಕೊಂಡು ಬೇಕಾದ್ರೆ ಒಂದು ವರ್ಷ ಕಳೀತಾರೆ ಡೈರೆಕ್ಟ್ರು ಹೇಳ್ಬೋದು ಅಂದರೆ. ಸದ್ಯಕ್ಕೆ ಮೊದಲ ಸ್ಥಾನದಲ್ಲಿ ಪುಟ್ಟಕ್ಕನ ಮಕ್ಕಳಿದೆ. ಎರಡನೇ ಸ್ಥಾನದಲ್ಲಿ ಯಾವುದಿದೆ ಅಂದರೆ ಶ್ರಾವಣಿ ಸುಬ್ರಹ್ಮಣ್ಯ. ಅಪ್ಪ ಮಗಳ ನಡುವೆ ಮುನಿಸು ಮತ್ತು ಅಪ್ಪ ಮೇಲಿನ ಅತಿಯಾದ ಪ್ರೀತಿಯ ಕಥೆ ಆಗಿರುವ ಶ್ರಾವಣಿ ಸುಬ್ರಹ್ಮಣ್ಯ ಈ ವಾರ ಶುರುವಾಗಿದ್ದು ನೋಡಿದರೆ ಪ್ರೀತಿ ಗಿಟ್ಟಿಸ್ಕೊಂಡಿದೆ ಅಂತೆ. ಕಳೆದ ವಾರ ನಾಲ್ಕನೇ ಸ್ಥಾನದಲ್ಲಿತ್ತು ಶ್ರಾವಣಿ ಸುಬ್ರಹ್ಮಣ್ಯ. ಬಟ್ ಈಗ ಏಕಾಏಕಿ ಎರಡನೇ ಸ್ಥಾನಕ್ಕೆ ಲಗ್ಗೆ ಇಟ್ಟಿದೆ ಶ್ರಾವಣಿ ಸುಬ್ರಹ್ಮಣ್ಯ. ಸೊ ಕಳೆದ ವಾರ ಪುಟ್ಟಕ್ಕನ ಸೀರಿಯಲ್ ಮೊದಲನೇ ಇತ್ತು. ಇವಾಗ ಯಾವುದು ಪುಟ್ಟಕ್ಕನ ಮತ್ತು ಸೀರಿಯಲ್ ಮತ್ತೊಂದು ಯಾವ ಸ್ಥಾನದಲ್ಲಿ ಇತ್ತು ಅಂದರೆ ಲಕ್ಷ್ಮೀ ನಿವಾಸ. ಲಕ್ಷ್ಮೀ ನಿವಾಸ ಯಾಕಂದರೆ ಜನರು ತುಂಬ ಕುಟುಂಬ ನೋಡೋಕ್ಕೆ ಇಷ್ಟಪಡ್ತಾರೆ. ಸೊ ಲಕ್ಷ್ಮೀ ನಿವಾಸ ಈ ಬಾರಿ ಮೂರನೇ ಸ್ಥಾನ ಪಡ್ಕೊಂಡಿದೆ. ನನ್ನ ಪ್ರಕಾರ ಏನಕ್ಕೆ ಅಂದರೆ ಏನಕ್ಕೆ ಇಳಿಮುಖ ಕಂಡಿದ್ದೆ ಅಂದರೆ ಲಕ್ಷ್ಮೀ ನಿವಾಸ ತುಂಬ ಕೊಯ್ತಾ ಇದ್ದಾರೆ, ಬೋರಿಂಗ್ ಅನಿಸ್ತಿದೆ ಜನರುಗಳಿಗೆ. ಯಾಕಂದರೆ ಸಿದ್ದೇಗೌಡರು ಭಾವನನ ಮದುವೆ ಆಗಿದ್ದಾರೆ, ಬಟ್ ಅದು ಅಲ್ಲಿಗೆ ನಿಂತಿದೆ. ಭಾವನಾ ಹುಡ್ಕೋ ಥರ ಅಥವಾ ಸಿಕ್ಕಿರೋ ಥರ ಏನಾರ ತೋರಿಸಿದ್ರೆ TRP ಮುಂದೆ ಹೋಗುತ್ತೆ, ಜನರು ಅದನ್ನೇ ಕೂಡ ಇಷ್ಟಪಡೋದು. ಮತ್ತು ಹರೀಶಂದು ಅಷ್ಟೇ, ಹರೀಶನು ಅಷ್ಟೇ, ಅವ್ರದ್ದು ಸ್ವಲ್ಪ ಕ್ಯಾರೆಕ್ಟರ್ ಇಂಪ್ರೂವೈಸ್ ಮಾಡಬೇಕು ಸ್ಟೋರಿನ ಅಂತ ನಾನೊಂದು ಇಷ್ಟ ಬೇರೆನ. ಅವ್ರ ದೊಡ್ಡ ಮಗ ಇದ್ದಾರೆ, ಅವ್ರ ಹೆಸರು ಮರ್ತೋಯ್ತು, ಅವ್ರ ಬಗ್ಗೆ ಗೊತ್ತಾಗಲ್ಲ, ಬಟ್ ಇನ್ನೂ ಕತೆ ಇಂಪ್ರೂವೈಸ್ ಮಾಡಬೇಕು ಅಗ್ರಸ್ಥಾನ ಪಡೆಯೋಕ್ಕೆ. ಇನ್ನು ನಾಲ್ಕನೇ ಸ್ಥಾನದಲ್ಲಿ ಸೀತಾರಾಮ ಇದೆ. ಕಳೆದ ವಾರದಿಂದ ಸೀತಾರಾಮ ಸೀರಿಯಲ್ ಮದುವೆ ಸಮಾರಂಭ ಜೋರಾಗಿತ್ತು. ಇಂದಿಗೂ ಸೀತಾ ಜೊತೆ ಸಿಹಿ ಮನೆ ಪ್ರವೇಶವಾಗಿದೆ. ಭಾರ್ಗವಿ ಒಳಗೊಂಡಿರುವ ಅಂದರೆ ಭಾರ್ಗವಿ ಕುತಂತ್ರ ನಡೀತಾ ಇದೆ ಮದುವೆ ಸಮಾರಂಭದಲ್ಲಿ. ಇವಾಗ TRPಯಿಂದ ನಾಲ್ಕನೇ ಸ್ಥಾನಕ್ಕೆ ಇಳಿದಿದೆ. ಏನು ಅಂದರೆ ಸೀತಾರಾಮದಲ್ಲಿ ನನಗನ್ಸಿದ ಮಟ್ಟಿಗೆ ಬರೀ ನೆಗೆಟಿವ್ ಜಾಸ್ತಿ, ಎಲ್ಲ ಸೀರಿಯಲ್ಸಲ್ಲೂ ನೆಗೆಟಿವೇ ತೋರಿಸೋದು, ಯಾವುದ್ರಲ್ಲೂ ಪಾಸಿಟಿವ್ ತೋರಿಸ್ತಿದ್ದೀವಿ ಅಂತ ಹೇಳೋಕ್ಕೆ ಆಗಲ್ಲ. ಸೀರಿಯಲ್ ಸುಮ್ಮನೆ ನಮ್ಗೆ ಎಂಟರ್ಟೈನ್ ಮಟ್ಟಿಗೆ ನೋಡಬೇಕು. ಯಾವಾಗಲೂ ಬರೀ ಹೀರೋಯಿನ್ಗೂ, ಇವಾಗ ಹೀರೋಯಿನ್ಗಳಿಗೆ ಜಾಸ್ತಿ ಕಷ್ಟ ಕೊಡೋದು, ಹೀರೋ ಅಥವಾ ಹೀರೋಗಳಿಗೆ, ಅದರಲ್ಲೂ ಹೀರೋಯಿನ್ ಸೀರಿಯಲ್ಗಳಲ್ಲಿ ಹೀರೋಯಿನ್ಗಳಿಗೆ ಜಾಸ್ತಿ ಕಷ್ಟಪಡೋದು, ಹೀರೋಯಿನ್ಗಳಿಗೆ ಜಾಸ್ತಿ ಕಷ್ಟಪಡೋದು. ಇವಾಗ ಸಿಹಿ ಅದ್ರ ಜೊತೆ ಸೇರಿಕೊಂಡಿದ್ದಾಳೆ ಇವಾಗ. ಸೊ ಯಾವಾಗಲೂ ಬರೀ ನೆಗೆಟಿವ್ ರೋಲಾಗೇ ಇರ್ತಾರೆ. ಸೊ ಅದಕ್ಕೋಸ್ಕರ ಜನರಿಗೆ ಏನೂ ಒಳ್ಳೆಯ ಸಂದೇಶ ಇಲ್ಲ, ಏನೋ ಎಂಟರ್ಟೈನ್ಮೆಂಟ್ಗೋಸ್ಕರ ಸೀರಿಯಲ್ ನೋಡಬೇಕಷ್ಟೆ. ಸ್ವಲ್ಪ ಓವರ್ ಆಯಿತು ಅನಿಸ್ತು ನಂಗನ್ಸುತ್ತೆ ಸೀತಾರಾಮದಲ್ಲಿ, ಅದಕ್ಕೆ TRP ಕಡಿಮೆ ಆಗಿರ್ಬೋದು ನೆಂಟಂದರೆ. ಮತ್ತು ಸೀತಾ ಆಲ್ರೆಡಿ ಕ್ಯಾರೆಕ್ಟ್ರು ಸ್ವಲ್ಪ ಚೇಂಜ್ ಆಗಿದೆ, ಅವಳ ಬಿಹೇವಿಯರ್ ಆಗಿರ್ಬೋದು ಸ್ವಲ್ಪ ಕಡಿಮೆ ಮಾಡಿಕೊಂಡು ಇದ್ದರೆ ಚೆಂದ. ಕುತೂಹಲಕಾರಿ ತೋರಿಸಿದ್ರೆ ಮಾತ್ರ ಜನರಿಗೆ TRP ಹೋಗುತ್ತೆ ಅನ್ನೋ ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಕಮೆಂಟಲ್ಲಿ ಹಾಕಿ. ಇನ್ನು ಐದನೇ ಸ್ಥಾನದಲ್ಲಿ ಲಕ್ಷ್ಮೀ ಬಾರಮ್ಮ ಇದೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಕಾಣುತ್ತಿರುವ ಲಕ್ಷ್ಮೀ ಬಾರಮ್ಮ ಸೀರಿಯಲ್ಲು ಸಹ ನೋಡುಗರಿಗೆ ಅಚ್ಚರಿ ಉಂಟು ಮಾಡುತ್ತಿದೆ. ಈ ವಾರ TRPಯಲ್ಲಿ ಲೆಕ್ಕಾಚಾರ ಹಾಕಿದ್ರೆ ಐದನೇ ಸ್ಥಾನದಲ್ಲಿ ಲಕ್ಷ್ಮೀ ಬಾರಮ್ಮ ಇದೆ. ಈ ವಾರದಲ್ಲಿ 5 ಸೀರಿಯಲ್ TRP ಅಂಕಿಅಂಶ ಮಾತ್ರ ಇಲ್ಲಿರುವಂಥದ್ದು. ಮತ್ತು ಲಕ್ಷ್ಮೀ ಬಾರಮ್ಮದಲ್ಲಿ ಕೂಡ ಕೀರ್ತಿ ಮತ್ತು ಲಕ್ಷ್ಮೀ ಮಧ್ಯೆ ತಿರ್ಗ ಕಾವೇರಿ ಅವ್ರದ್ದು ಒಂದೇ ಈ ಸೀರಿಯಲ್ ಸ್ಟಾರ್ಟಿಂಗಿಂದ ಮದುವೆ ಆದಾಗಿಂದ ನೋಡಿದ್ರು ಒಂದೇ, ಕಾವೇರಿಗೆ ತನ್ನ ಮಗ ಬೇಕು, ಅದನ್ನು ಬಿಟ್ಟರೆ ಏನೂ ತೋರಿಸ್ತಾ ಇಲ್ಲ ಈ ಸೀರಿಯಲಲ್ಲಿ. ಆ ಫಂಕ್ಷನ್ ಮಾಡ್ತಾರೆ, ಈ ಫಂಕ್ಷನ್ಗೆ ಹೋಗ್ತಾರೆ, ಬರೀ ಅದು ಬಿಟ್ಟರೆ ಏನೂ ಇಲ್ಲವೇ ಇಲ್ಲ ಈ ಸೀರಿಯಲ್ ಹೇಳಬೇಕು ಅಂದರೆ. ಕೀರ್ತಿಗೆ ಅನ್ಯಾಯ ಆಗಿದೆ. ಸೊ ಅವಳು ಈಗ ಒಳ್ಳೆಯವಳಾಗ್ತಾಳೆ ಅಂದ್ಕೊಂಡಿದ್ದೀವಿ.
ನಾವು ನೀವು ಒಳ್ಳೇದಾಗ್ತೇವೆ ಅಂದ್ಕೊಂಡ್ರೆ ಸಾಧ್ಯ ಇಲ್ಲ, ಡೈರೆಕ್ಟ್ರು ಒಳ್ಳೇದು ಮಾಡಬೇಕು. ಬಟ್ ತುಂಬ ಕುಯ್ತಾ ಇದ್ದಾರೆ ಈ ಸ್ಟೋರಿಯಲ್ಲಿ, ಏನು ಅಂತ ಇಂಪಾರ್ಟೆನ್ಸ್ ಇಲ್ಲವೇ ಇಲ್ಲ ಹೇಳಬೇಕು ಅಂದರೆ. ಸೊ ನೋಡೋರು ನೋಡ್ತಾರೆ, ನಮಗೇನು, ಯಾವ TRP ಎಷ್ಟರಲ್ಲಿದೆ ಅಂತ ಹೇಳೋದಷ್ಟೇ ನಮ್ಮ ಕೆಲಸ. ಸೊ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, please subscribe ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, please subscribe ಆಗಿ. ಹೆಚ್ಚಿನ ಮಾಹಿತಿಯಾಗಿ ಇನ್ನು ಒಳ್ಳೆ ಒಳ್ಳೆ ವೀಡಿಯೋಗಳನ್ನ ಮಾಡಬೇಕು ಅಂದ್ಕೊಂಡಿದ್ದೀನಿ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, have a good day.